ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, GT versus MI ನ ನಿನ್ನೆ ಮ್ಯಾಚ್ ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಲಿಟ್ರಲಿ ಗೈಸ್ ಒಂಥರ GT ಕಳಪೆ ಫೀಲ್ಡಿಂಗ್ ಈ ಸೀಸನ್ ಅಲ್ಲಿ ಅವ್ರದ್ದು ಒಂಥರ worst of the worst season ಆಗೋಯ್ತು. ನಿನ್ನೆ ಮ್ಯಾಚ್ ಅಂತೂ worst of the worst match ಆಗೋಯ್ತು GT ಅಂತ ಹೇಳ್ಬೋದಾಗಿದೆ. ಆ ರೀತಿ ಸಿಕ್ಕಾಪಟ್ಟೆ ಅಜೀಬ್ ಹಾಕೊಂಡು ಫೀಲ್ಡಿಂಗ್ ಅಟ್ಯಾಕ್ ನ ಮಾಡಿರೋದು ಕೂಡ, ಬೌಲಿಂಗ್ ಕೂಡ ಅಷ್ಟೇ ಕಾನ್ಫಿಡೆನ್ಸೇ ಇಲ್ಲ. ಆ ರೀತಿ worst bowling line up GT ever seen ಅಂತಾನೆ ಹೇಳ್ಬೋದಾಗಿದೆ ಈ ಸೀಸನ್ ಅಲ್ಲಿ. ನಿನ್ನೆ ಮೇನ್ ಎಲಿಮಿನೇಟರ್ ಅಲ್ಲೇ ಈ ರೀತಿ ಪರ್ಫಾರ್ಮೆನ್ಸ್ GT ಇಂದ ಯಾರು ಕೂಡ ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ ಈ ರೀತಿ ಪುವರ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಒಂಚೂರು ಕೂಡ ಫೈಟೇ ಇಲ್ಲದೆ ಇರುವಂತ ಮ್ಯಾಚ್ ನಿನ್ನೆ ಆಗಿತ್ತು ಅಂತಾನೆ ಹೇಳ್ಬೋದು GT MI ನಲ್ಲಿ. ಒಂಥರ ಒಂದ್ ಸೈಡ್ ತೀರಾ first starting of the overs ಅಲ್ಲಿ ತೀರಾ ಒಂದ್ ಸೈಡ್ ಮಾಡ್ಬಿಟ್ರು MI ದವರು. ಆ ರೀತಿ ಕ್ವಾಲಿಟಿ ಬ್ಯಾಟಿಂಗ್ ಆಟ ಆಡಿರೋದು ಇಲ್ಲಿ MI ಅಂತಾನೆ ಹೇಳ್ಬೋದಾಗಿದೆ. ಸಾಲಿಡ್ ಸ್ಟಾರ್ಟ್ ರೋಹಿತ್ ಶರ್ಮಾ ಅದೇ ರೀತಿಯಾಗಿ ಜಾನಿ ಬೇರ್ಸ್ಟೋ ಅವರು ರುಬ್ಬು ತೀರ್ಬಿಟ್ರು ಇಲ್ಲಿ GT bowlers ಗಳನ್ನ. ಒಂಥರ ಸಿಕ್ಕಾಪಟ್ಟೆ ಪುವರ್ ಪರ್ಫಾರ್ಮೆನ್ಸ್ GT ಅಂತಾನೆ ಹೇಳ್ಬೋದಾಗಿದೆ. ಅದ್ರ ಬಗ್ಗೆ ಮಾತಾಡೋಣ. ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಅವೇ ಹೋಗೋದಾದ್ರೆ ನಿನ್ನೆ ಮ್ಯಾಚ್ ಕಡೆ ಬರೋದಾದ ಮೊದಲೇದಾಗಿ GT ಅದೇ ರೀತಿಯಾಗಿ ಅಂದ್ರೆ ಗಿಲ್ ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಅವರಲ್ಲಿ ಹಾರ್ದಿಕ್ ಅವರು ಟಾಸ್ ವಿನ್ ಕೂಡ ನಾವು ಮೊದಲೇದಾಗಿ ಬ್ಯಾಟಿಂಗ್ ನ ಮಾಡ್ಕೊಂಡು ಒಂಥರ ಬ್ಯಾಟಿಂಗ್ ಪ್ಯಾರಡೈಸ್ ಪಿಚ್ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಈಸಿಯಾಗಿ ಬೌಲರ್ಸ್ ಬೋಲ್ ಬರ್ತಾ ಇತ್ತು, ಅದಕ್ಕಾಗಿ ಬ್ಯಾಟಿಂಗ್ ಸೂಕ್ತವಾಗಿತ್ತು. ಮೇನ್ ಆಗಿ ಇಲ್ಲಿ GTಯ ಫೀಲ್ಡಿಂಗ್ ಅಟ್ಯಾಕ್ ಏನು ಕಾಟ್ರೇಜ್ ಅವರು ಕ್ಯಾಚ್ ಬಿಟ್ಟಿರೋದು, ಅದೇ ರೀತಿ ಕುಸಲ್ ಮೆಂಡಿಸ್ ವಿಕೆಟ್ ಕೀಪರ್ ಹಾಕೊಂಡು ಕ್ಯಾಚ್ ನ ಬಿಟ್ಟಿರೋದು, ಮೇನ್ ಆಗಿ GTಗೆ ಜೋಸ್ ಬಟ್ಲರ್ ಇಲ್ಲದೆ ಇರೋದು ಮೇನ್ ಇಂಪ್ಯಾಕ್ಟ್ ಆಯ್ತು ಅಂತಾನೆ ಹೇಳ್ಬೋದಾಗಿದೆ ನಿನ್ನೆ ಮ್ಯಾಚ್ ಅಲ್ಲಿ. ರೋಹಿತ್ ಶರ್ಮಾ ಅವರು ಅಟ್ಯಾಕಿಂಗ್ 2 ಕ್ಯಾಚ್ ಡ್ರಾಪ್ ರೋಹಿತ್ ಶರ್ಮಾ ಅವ್ರಿಗೆ ಲಿಟ್ರಲಿ, ಆದ್ರೂ ಕೂಡ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಏನ್ ರೋಹಿತ್ ಶರ್ಮಾ ಅವರು ಇಲ್ಲಾಗಿದ್ರು ಕ್ಯಾಚ್ ಡ್ರಾಪ್ಸ್ ಗಳಾದ್ರೂ ಕೂಡ ಅಷ್ಟೊಂದು ಬ್ಯಾಟಿಂಗ್ ಅಷ್ಟೇನು ಖಡಕ್ಕಾಗಿಲ್ಲ ಆಯ್ತು ರೋಹಿತ್ ಶರ್ಮಾ ಅವ್ರದ್ದು. ತಾಗದ ಬಾಲ್ ಹರ್ಗೆ ಅಷ್ಟೇ ಬಿಟ್ರೆ ವೆರಿ ಫಸ್ಟ್ ಬಾಲಿಂದ ಕೂಡ ಅಟ್ಯಾಕ್ ಏನ್ ಇಲ್ಲಾಗಿತ್ತು ರೋಹಿತ್ ಶರ್ಮಾ ಅವ್ರದ್ದು. ಅದೇ ಜಾನಿ ಬೆಸ್ಟ್ ಆಗಲ್ಲ, ಪವರ್ ಪ್ಲೇಲೆ ಒಂಥರ GT ಹತ್ರ ಇರುವಂತ ಬೌಲಿಂಗ್ ಲೈನ್ ಅಪ್ ನ MI ಕಡೆ ಬ್ಯಾಟಿಂಗ್ ಕಡೆ ಕರ್ಕೊಂಡು ಹೋದ್ರು, ಎಳ್ಕೊಂಡು ಹೋದ್ರು ಅಂತ ಹೇಳ್ಬೋದು ಜಾನಿ ಬೆಸ್ಟ್ ಅವರು. ಆ ರೀತಿ ಸ್ಟೈಲಿಶ್ ಆಗಿ ಬ್ಯಾಟಿಂಗ್ ನ ಆಟ ಆಡಿರೋದು. 47 runs just 22 balls ಅಲ್ಲಿ ಈ ಸೀಸನ್ ಮೊದಲ ಮ್ಯಾಚ್ ಅಲ್ಲಿ ಜಾನಿ ಬೆಸ್ಟ್ ಅವರು ಸಾಯಿ ಕಿಶೋರ್ ಅವರಿಗೆ ಕಾಟೇಜ್ ಅವರಿಗೆ ವಿಕೆಟ್ ನ ಒಪ್ಪಿಸಿದ್ದು. ರೋಹಿತ್ ಶರ್ಮಾ ಅವರು 81 ರನ್ಸ್ 17 ಓವರ್ ತನಕನೂ ಕೂಡ ರೋಹಿತ್ ಶರ್ಮಾ ಅವರು ಸ್ಟ್ಯಾಂಡ್ ಹಾಕೊಂಡು ಆಟ ಆಡ್ತಿದ್ದದ್ದು. ಸೂರ್ಯಕುಮಾರ್ ಯಾದವ್ ಅವರು ಕೂಡ 33 ರನ್ಸ್ 20 ಬಾಲ್ಸ್ ಅಲ್ಲಿ, ರೋಹಿತ್ ಶರ್ಮಾ ಅವರು 81 ರನ್ಸ್ 50 ಬಾಲ್ಸ್ ಅಲ್ಲಿ 162 ಸ್ಟ್ರೈಕ್ ರೇಟ್ ಅಲ್ಲಿ 4 6 9 ಬೌಂಡ್ರಿ ಮುಖೇನ. ತಿಲಕ್ ವರ್ಮಾ ಅವರು ಒಳ್ಳೆ ಫಿನಿಶ್ ನ ಮಾಡಿರೋದು 11 ಬಾಲ್ಗೆ 25 ರನ್. ಮೇನ್ ಆಗಿ ಕೊನೆಯಲ್ಲಿ ಓವರ್ಸ್ ಅಲ್ಲಿ ಎಷ್ಟು 19 ಓವರ್ಗೆ 206 ರನ್. ಲಾಸ್ಟ್ ಓವರ್ ಕಾಟ್ರೇಜ್ ಅವರು wide 6 6 wide 6 wide 6 ಆ ರೀತಿ ಸಿಕ್ಕಾಪಟ್ಟೆ ರನ್ಸ್ ನ ಫ್ಲೋ ಮಾಡ್ಬಿಟ್ರು ಅಂತಾನೆ ಹೇಳ್ಬೋದು ಕಾಟ್ರೇಜ್ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಎದುರೇ ಇದ್ದವ್ರು ಹಾರ್ದಿಕ್ ಪಾಂಡ್ಯ ಅವರು smash down the ground slot ಅಲ್ಲಿ ಮುಂದೆ ಬಿತ್ತ ಬೌನ್ಸ್ ಹಾಕ್ರ ಯಾವ್ದೇ ರೀತಿಯ ಬಾಲ್ ಹಾಕ್ರು ಕೂಡ ಗ್ರೌಂಡ್ ಆ ಕಡೆ ಹೊಡೆಯುವಂತ ಸಿಕ್ಕಾಪಟ್ಟೆ ಹಿಟ್ಟರ್ ಇರುವಂತ ಹಾರ್ದಿಕ್ ಪಾಂಡ್ಯ ಅವರಂತೂ ಸಾಲಿಡ್ ಹಾಕೊಂಡು ನಿನ್ನೆ ಫಿನಿಶ್ ಮಾಡಿರೋದು ಮುಂಬೈಗೆ. 228 ರನ್ ಲಿಟರಲಿ 5 ವಿಕೆಟ್ ನ ಕಳ್ಕೊಂಡು ಮುಂಬೈ 228 ರನ್ ಪವರ್ ಪ್ಲೇಲಿ 79 ರನ್ ಇಲ್ಲಿ ಗುಜರಾತ್ ಟೈಟನ್ಸ್ ಅವರು ಮುಂಬೈ ಈಸಿಯಾಗಿ ಬೌಲಿಂಗ್ ನ ಹಾಕೊಟ್ರು ಅಂತಾನೆ ಹೇಳ್ಬೋದು. ಜಾನಿ ಬೇರ್ಸ್ಟೋ ಮತ್ತೆ ರೋಹಿತ್ ಶರ್ಮಾ ಇಟ್ಟಾರ್ಸ್ ಹೊಡೆದ್ರು. ಅದಕ್ಕಾಗಿ ಇಲ್ಲಿ ಸಿಕ್ಕಾಪಟ್ಟೆ ಹ್ಯೂಜ್ ಸ್ಕೋರ್ ಆಗೋಯ್ತು GTಗೂ ಕೂಡ ಚೇಸ್ ಡೌನ್ ಮಾಡ್ಲಿಕ್ಕೆ. ಇವ್ರ ಕಡೆ ಸಿರಾಜ್ ಅವರು ಒಂದು ವಿಕೆಟ್, ಅದೇ ಪ್ರಸಿದ್ಧ ಕೃಷ್ಣ ಅವ್ರು ಎಲ್ಲ ಕೂಡ ಹೊಡಿಸ್ಕೊಂಡಿರೋದಯ್ಯ 2 ವಿಕೆಟ್ ನ ಹಾಕಿರೋದು ಪ್ರಸಿದ್ಧ ಕೃಷ್ಣ ಅವರು. ಸಾಯಿ ಕಿಶೋರ್ ಅವರು 2 ವಿಕೆಟ್, ಮತ್ತೆ ಯಾರು ಕೂಡ ವಿಕೆಟ್ ಮೇನ್ ಆಗಿ ಇಲ್ಲಿ ಕಾಟೇಜ್ ಅವರು 3 ಓವರ್ 51. ಒಂದ್ ಕಡೆ ಅವ್ರಿಗೆ ಕ್ಯಾಚ್ ಬಿಟ್ಟೋದು ಅಂತ ತಲೆಲಿತ್ತು. ಪ್ರತಿ ಓವರ್ ಕೂಡ ಯಾರೇ ಹೊಡೆದಿದ್ರು ಕೂಡ ತಲೆ ಮೇಲೆ ಕೈ ಇಟ್ಕೊಳ್ಳೋದು ಅಥವಾ ಅಂದ್ರೆ ಎಲ್ಲ ಫೀಲ್ ಆಗ್ತಿತ್ತು ಅವರಿಂದಾನೇ ಹೋಗೋದು ಅಂತ. ಕುಸಲ್ ಮೆಂಡಿಸ್ ಕೂಡ ಒಂಥರ ವರ್ಸ್ಟ್ ವಿಕೆಟ್ ಕೀಪಿಂಗ್ ಹಾಕೊಂಡು ನಿನ್ನೆ ಮಾಡಿರೋದು. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಚೇಸಿಂಗ್ ಬಂದಂತೆ 229ಕ್ಕೆ ಮೇನ್ ಆಗಿ ಇಲ್ಲಿ ಗಿಲ್ಲಿ ಸಾಯಿ ಸುದರ್ಶನ್ ಆಟ ಆಡಿದ್ರೆ ಮೇನ್ ಆಗಿತ್ತು. ಗಿಲ್ ಅವರಂತೂ ವೆರಿ ಫಸ್ಟ್ ಬೋಲ್ಟ್ ಓವರ್ಗೆ ವಿಕೆಟ್ ಆಗಿರೋದು LBW ಹಾಕೊಂಡು, ಅದು ರಿವ್ಯೂ ತಕೊಂಡು ರಿವ್ಯೂನು ಕೂಡ ಸಕ್ಸಸ್ ಆಗಲಿಲ್ಲ, ಅದು ಕೂಡ ವಿಕೆಟ್ ಆಯ್ತು. ಸಾಯಿ ಸುದರ್ಶನ್ ಅದೇ ರೀತಿ ಕುಸಲ್ ಮೆಂಡಿಸ್ ಅವರು ಒಳ್ಳೆ ಸ್ಟಾರ್ಟ್ ನ ಪವರ್ ಪ್ಲೇ ಕೊಟ್ಟರು ಕೂಡ ಅವ್ರ ಹತ್ರ ಕುಸಲ್ ಮೆಂಡಿಸ್ ಹತ್ರ ಇನ್ಕ್ರೀಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ರನ್. ಅವರು ಕೂಡ ಒಂಥರ ಹಿಟ್ ವಿಕೆಟ್ ಆಗೋದ್ರು, ಅದೊಂಥರ ಅನ್ಫಾರ್ಚುನೇಟ್ ಡಿಸ್ಮಿಸಲ್. ಕುಸಲ್ ಮೆಂಡಿಸ್ ಸಿಕ್ಕಾಪಟ್ಟೆ ಹಿಂದ್ ಬಂದ್ಕೊಂಡು ಹಿಟ್ ವಿಕೆಟ್ ಆಗಿರೋದು. ಅದೇ ಸಾಯಿ ಸುದರ್ಶನ್ ಅವರು ಕನ್ಸಿಸ್ಟೆನ್ಸಿ ಆಗಿ 80 ರನ್ಸ್ 49 ಬಾಲ್ಸ್ ಅಲ್ಲಿ 163 ಸ್ಟ್ರೈಕ್ ರೇಟ್ ಅಲ್ಲಿ ಗ್ಲೇಸನ್ ಅವರಿಗೆ ವಿಕೆಟ್ ನ ಒಪ್ಸಿದ್ರು ಕೂಡ ಸಾಯಿ ಸುದರ್ಶನ್ ಒಂಥರ ಸಾಲಿಡ್ ಪ್ಲಾಟ್ಫಾರ್ಮ್ ನ ಗುಜರಾತ್ಗೆ ಹಾಕಿಟ್ಟಿರೋದು. ಅಂದ್ರೆ ಚೇಸಿಂಗ್ ಅಲ್ಲಿ ಉತ್ತಮವಾಗಿ ಮೇನ್ ಆಗಿ ಸುಂದರ್ ಅದೇ ರೀತಿಯಾಗಿ ಸಾಯಿ ಸುದರ್ಶನ್ ಒಳ್ಳೆ ಪಾರ್ಟ್ನರ್ಶಿಪ್ ಆಯ್ತಿತ್ತು. ಸುಂದರ್ ಅವ್ರನ್ನ ಬೋಲ್ಡ್ ಮಾಡಿರೋದು ಇಲ್ಲಿ ಜಸ್ಪ್ರೀತ್ ಬುಮ್ರಾ. ನಾ ಲೆಕ್ಕ ಹಾಕಿದೆ ಏನಾದ್ರೂ ಡೆತ್ ಹೋಯ್ತು ಅಂತ ಹೇಳಿ ಇವ್ರ ಹತ್ರ ಹೊಡಿಲಿಕ್ಕಾಗಲ್ಲ. ಯಾಕಪ್ಪ ಅಂತ ಹೇಳಿ ಬುಮ್ರಾ ಬೋಲ್ಟ್ ನವರ್ಗಂತೂ ಜನ್ಮೋದ್ರ ಇವ್ರ ಹತ್ರ ಹೊಡಿಕ್ ಆಗಲ್ಲ ಅಂತ 100% ಗೊತ್ತಿತ್ತು. ರುದ್ರಫೋರ್ಡ್ ಕೂಡ ಒಂಚೂರು ಒಂದ್ 24 ರನ್ ಕಾಂಟ್ರಿಬ್ಯೂಷನ್ ಅಷ್ಟು ಬಿಟ್ರೆ ಕೊನೆಯಲ್ಲಿ ಯಾರು ಕೂಡ ಅವರಿಂದ ಕಾಂಟ್ರಿಬ್ಯೂಷನ್ ಬಂದ್ರು ಕೂಡ ಹ್ಯೂಜ್ ರನ್ಸ್. ಕೊನೆಯ ಓವರಲ್ಲಿ 24 ರನ್ ನನ್ನ ಪ್ರಕಾರ ಬೇಕಾಯ್ತು ಲಿಟ್ರಲಿ. ಆದ್ರೂ ಕೂಡ ತೆವಾಟಿಯ ಇದ್ದಿದ್ರು ಅಂತ ನನ್ನ ಪ್ರಕಾರ ಸ್ವಲ್ಪ ಹೋಪ್ಸ್ ಇತ್ತು GT ಏನಾದ್ರು ವಿನ್ ಆಗ್ಬೋದು ಅಂತ. ಆದ್ರೂ ಕೂಡ ವಿನ್ ಆಗ್ಲಿಕ್ಕೆ ಆಗ್ಲಿಲ್ಲ. ಇಲ್ಲಿ ಮೇನ್ ಹಾಕೊಂಡು ಶುಭ್ಮನ್ ಗಿಲ್ ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಅವರು ಒಂದು ಟಾಸ್ ಅಲ್ಲೂ ಕೂಡ ಹ್ಯಾಂಡ್ ಶೇಕ್ ನು ಕೂಡ ಮಾಡ್ಲಿಲ್ಲ. ವಿಕೆಟ್ ಗಿಲ್ ಅವ್ರ ವಿಕೆಟ್ ಆದ್ಮೇಲೆ ಹಾರ್ದಿಕ್ ಪಾಂಡ್ಯ ಅವರ ಸೆಲೆಬ್ರೇಷನ್ ಅಂತ ಲಿಟ್ರಲಿ ಒಂಥರ GT ಒಂಥರ ಸ್ಮ್ಯಾಶ್ ಆಗುತ್ತೆ MI ನ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಇವಾಗ ಪಂಜಾಬ್ ಕಿಂಗ್ಸ್ ಜೊತೆಗೆ ಮುಂಬೈ ಇಂಡಿಯನ್ ಸೆಮಿಫೈನಲ್ ಆಟ ಆಡುತ್ತೆ ಅಂತಾನೆ ಹೇಳೋ, ಅದು ಕೂಡ ಎಲಿಮಿನೇಟರ್ ಒಂಥರ ಆಲ್ಮೋಸ್ಟ್ ಎಲಿಮಿನೇಟರ್ ಅಂತಾನೆ ಹೇಳ್ಬೋದಾಗಿದೆ. ಸೋತವ್ರು ಮನೆಗೆ, ವಿನ್ ಆದವರು RCB ಜೊತೆ ಫೈನಲ್ ಆಟ ಆಡೋದು. ಯಾರು ವಿನ್ ಆಗಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಾಗಿತ್ತು. ಸ್ವಲ್ಪ ನಾಳೆಗೆ ಗೊತ್ತಾಗತ್ತೆ ಯಾರು ವಿನ್ ಆಗ್ಬಹುದು ಅಂತ. ಇದಿಷ್ಟು MI versus GT ಯ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು ನಿನ್ನೆ ಮ್ಯಾಚ್ ಅಂತ. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು IPL information ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.